ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿ ಮತ್ತು ಕಾರ್ಯಕಾರಿ ಸಮಿತಿ ಸದಸ್ಯರು ಮತ್ತು ನಿರಂತರವಾಗಿ ಸುಮಾರು 10-15 ವರ್ಷದಿಂದ ಈ ದೇವಸ್ಥಾನಕ್ಕಾಗಿ ಅಭಿವೃದ್ಧಿ ಮಾಡಿದಂಥ ಎಲ್ಲ ಮಹನೀಯರು, ಚಿಕ್ಕೇಂದ್ರ ಸ್ವಾಮಿ ಆಗ್ಬೋದು, ಕೃಷ್ಣಪ್ಪನವರು ಆಗ್ಬೋದು, CRP Venkatesh, press Venkatesh, ಹಿಂಗೆ పేర్లు చెప్పప్ప రే చిన్నప్ప.
CRP Venkatesh, press Venkatesh, Venkataramana, trustee ಅಂತ ಟ್ರಸ್ಟಿ.
Venkataramana, ಎಲ್ಲ ಮುಖಂಡರು, ಇನ್ನು ಸಾಕಷ್ಟು ಜನ ಅಲ್ಲ, ನೂರಾರು ಜನ ಮಾಡದೇ ಇದ್ರೆ ಇಷ್ಟು ದೊಡ್ಡದಾಗ್ತಾ ಇರಲಿಲ್ಲ. ಆ ಮೊದಲೇ ನಾವು ಇಲ್ಲ, ಇವರೇ ಕಷ್ಟಪಟ್ಟು ಮಾಡಿದ್ದಾರೆ. ಇದು ಅವ್ರು ಮಾಡಿದ ಮೇಲೆ ನಾವು ಬಂದು ಶಂಕರಪ್ಪನವರು ಬಹಳ ಮುಖ್ಯವಾಗಿ ನಮಗೆ ಪ್ರತಿ ವರ್ಷನೂ ತಪ್ಪದೇ ಬರ್ತಾರೆ. ನಾರಾಯಣ ಸ್ವಾಮಿನೂ ಬರ್ತಾ ಇದ್ರು. ಈ ಸಾರಿ ನಾರಾಯಣ ಸ್ವಾಮಿ ಕೇಂದ್ರದ ಮಾಜಿ ಸಚಿವರು ಬಂದಿದ್ರು. ಸ್ವಾಮೀಜಿಯವರು ಪಾದಗಳಿಗೆ ನಮಸ್ಕಾರಗಳನ್ನು ತಿಳಿಸ್ತಾ, ನಮ್ಮ ಜನಪ್ರಿಯ ಶಾಸಕರು ಈಗಾಗಲೇ ಈ ಸಮುದಾಯದ ಬಗ್ಗೆ ಮತ್ತು ಇಲ್ಲಿನ ಅಭಿವೃದ್ಧಿ ಬಗ್ಗೆ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದ ಸಮೃದ್ಧ ಮಂಜುನಾಥ್ ಅವರೇ ಹಾಗೂ ಶಂಕರಪ್ಪನವರೇ ಮತ್ತು ರಾಜಣ್ಣವರೇ, ರಾಮ್ ಪ್ರಸಾದ್ ಅವರೇ, ಅರವಿಂದ್ ಅವರೇ, ಜಯದೇವ್ ಅವರೇ, ಈ ಭಾಗದ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಲಕ್ಷ್ಮೀಪ್ರಿಯ ಅವರೇ, ಲಕ್ಷ್ಮೀಪ್ರಿಯ, ನಮ್ಮ ಡಾಕ್ಟರ್ ರಮೇಶ್ ಅವರೇ, ಜಯದೇವ್ ಶೆಟ್ಟಿ, ಇದಕ್ಕೂ
ಚಿಕನ್
ಸಿ ಗೋಪಾಲ್ ಚಿಕನ್ ಮೊದಲು పేరు చెప్తే, మొదలు చెప్తే నాకు అంత ఇల్లేదు, అంత హుషారు. ఫస్ట్ పేరు చికెన్ స్వామి చెప్పింది.
ZP
ZPC నివుడు వస్తాను. జగన్ ఉన్నాడు, జగన్ పేరు రఘుపతి రెడ్డి, జగన్న లక్కీ
బండాలి లక్ష్మణ.
మరి ಜಿಲ್ಲಾ ಪರಿಷತ್ ಮೆಂಬರು ಮತ್ತು ಎಲ್ಲ ಮುಖಂಡರು ಬಂಧುಗಳೇ, ಮತ್ತು ಇಲ್ಲಿ ಈ ದೇವರವರ ಆಶೀರ್ವಾದ ಬಂದಿರುವ ಶ್ರೀ ಗೋಪಾಲ್ ಅವರು ಕೂಡ ಮನೆಗೆ ಬಂದು ಆಶೀರ್ವಾದ ಪಡೆದು ಬಂದರು. ಅವರು ಸಮಾಜದ ಅಧ್ಯಕ್ಷರಾಗಿ ಬಂದಿದ್ದಾರೆ. ಅವರು ಕೂಡ ಇವೆಲ್ಲ ಶೋಷಿತ ವರ್ಗಗಳ ಸಮುದಾಯಗಳೆಲ್ಲ ಒಗ್ಗಟ್ಟಾದಾಗೆ ಅಭಿವೃದ್ಧಿ ಆಗೋದು. ನಾವು ನಾವು ಬೇರೆ ಆದರೆ ಛಲವಾದಿ ಒಂದು, ಮಾದಿಗರೊಂದು, ಬೋವಿ ಒಂದು, ಲಂಬಾಣಿ ಒಂದು, ಹಾಗೆ ನಮಗೆ ಕಷ್ಟ ಬಂದಿದೆ. ಜನಸಂಖ್ಯೆ ಆದ್ಮೇಲೆ ಸೌಲಭ್ಯಗಳು ತಗೊಳ್ಳೋಣ, ಆದ್ರೆ ಕಷ್ಟ ಬಂದಾಗ ಈ ಸಮುದಾಯಗಳೆಲ್ಲ ಒಟ್ಟಾಗಿ ಶಕ್ತಿ ಬರ್ತದೆ. ಆದ್ರಿಂದ ಅವರೇ ಅಂತಲ್ಲ, ಯಾರ್ಯಾರು ಶೋಷಿತ ವರ್ಗದಿದ್ದಾರೆ ಅವರೆಲ್ಲ ಕೂಡ ಭಾಗಗಳಾಗದಂತೆ ಒಟ್ಟಿಗೆ ಇದ್ದಾಗ ಈ ಅಭಿವೃದ್ಧಿ ಆಗ್ಲಿಕ್ಕಾಗ್ತದೆ. ಮುಂದುವರೆದಂಥ ಸಮಾಜಗಳನ್ನು ವಿಶ್ವಾಸ ತಗೋಬೇಕು. ಮುಂದುವರೆದಂಥ ಸಮಾಜಗಳು ಯಾವ ರೀತಿ ಮುಂದೆ ಬರೀತಾ ಇದ್ದಾರೆ ಅವರ ಜೊತೆಯಲ್ಲಿ ನಾವು ಸೇರಬೇಕು, ಅವರ ಜೊತೆಯಲ್ಲಿ ಪ್ರೀತಿ ವಿಶ್ವಾಸವನ್ನು ಬೆಳೆಸ್ಕೋಬೇಕು. ಆ ರೀತಿ ಮಾಡಿಕೊಂಡು ಮುಂದೆ ಬರೀಬೇಕಾಗ್ತದೆ. ಅದನ್ನ ಮಾಡ್ತೀರಿ ಅಂತೇಳಿ ಇವತ್ತು ವಿಶೇಷವಾಗಿ ಕಮಿಟಿಯನ್ನೊಂದೆಲ್ಲ ಸೇರಿ ಮಾಡ್ಕೊಂಡಿದ್ದೀರಿ.
ನಮ್ಮ ನಾರಾಯಣ ಸ್ವಾಮಿ ಮತ್ತು ವೆಂಕಟಸ್ವಾಮಣ್ಣ, ಚಿಕ್ಕ ವೆಂಕಟಸ್ವಾಮಣ್ಣ ಇವರೆಲ್ಲಾನು ಆದಿಯಿಂದ ಇದನ್ನು ಮಾಡ್ಕೊಂಡ್ ಬಂದವರು. ವೆಂಕಟೇಶಪ್ಪನವ್ರು ಇಬ್ಬರೂ ಆಗಲಿ, ನಮ್ಮ ಕೃಷ್ಣಪ್ಪನವ್ರು, ಲೇಬರ್ ಕೃಷ್ಣಪ್ಪನವ್ರು ಪಾಪ ರಿಟೈರ್ಡ್ ಆದರೂ ಕೂಡ ತನ್ನ ಹಳೆ ಸೇವೆಯನ್ನು ಮಾಡಿಕೊಂಡು ನಿರಂತರವಾಗಿ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಆ ರೀತಿ ಸಾಕಷ್ಟು ಜನ ಮಾಡಿದ್ದೀವಿ. ಈಗ ಹೊಸದಾಗಿ ನಾವು ಕಮಿಟಿ ಮಾಡಿದ್ದೀವಿ. ಕಮಿಟಿಯಲ್ಲಿ ಡಿಸಿಪ್ಲಿನ್ ಸ್ವಾಮಿಗಳು ಹೇಳಿದ್ರಿ, ಸ್ವಾಮಿಗಳು ಹೇಳಿದ ಮಾರ್ಗದರ್ಶನ ತಗೊಬೇಕು. ಎಲೆಕ್ಷನ್ನಾಗ ಕ್ಯಾಂಪೈನ್ನ ಕ್ಯಾನ್ವಾಸ್ ಮಾಡ್ದಂಗೆ ನೀವು ಜೈಕಾರಗಳು ಹೇಳಿಕೆ ಬಂದರೆ ದೇವಸ್ಥಾನದಲ್ಲಿ ಅರ್ಥ ಇರ್ತದೆ. ఏమన్నా అర్థం? ఊరికే నువ్వు సరిగా మాటలు చెప్తావు లాయరు, శిస్తుండాలప్ప, శిస్తుండాలి, శిస్తుండాల. ఎవరు ఏమి మాట్లాడకూడదు, శబ్దం చేయకూడదు. భక్తిగా పోవాలా, దేవుని నమస్కారం వేసి అవకాశం. మీరు కింద ముందు పడి మింద పడి వస్తా ఉంటే ఎట్లా మేము పోయే దేవస్థానానికి? ఎవరు రమ్మని మిమ్మల్ని అంతా? ఊరికే ఉండాల, యాడినోళ్ళు ఆడే, యాడినోళ్ళు ఆడే ఉండాల. పోతారు, ఎవరో ఇద్దరు తోడుకుపోతారు, అధ్యక్షులు ఉన్నారు, నారాయణ స్వామి ఉన్నారు, పూజ చేపించుకొని వస్తారు. అట్లంతా చేయకూడదు. ఇది ఎలక్షన్ క్యాంపైన్ కాదు. భక్తి ఉండాల, భక్తిగా పనిచేయాల. ఇవంతా ఇడిచిపెట్టాలైతే ఇంకా ಈಗ ಮಂಜಣ್ಣವ್ರಿಗೂ ಕೂಡ ಹೇಳಿದ್ದೀನಿ, 3 ಎಕರೆ ಜಮೀನು ಸರ್ಕಾರ ಕೊಡಬೇಕಂತ ಯೋಚನೆ ಮಾಡಿದೆ. ಅವರು ನಿರಂತರವಾಗಿ ಪ್ರಯತ್ನ ಮಾಡಿದ್ದಾರೆ, DC ಮಾತಾಡಿದ್ದಾರೆ, ತಹಸೀಲ್ದಾರ್ ಮಾತಾಡಿದ್ದಾರೆ. ನಾನು ಯಾವ ರೀತಿ ಪ್ರಯತ್ನ ಮಾಡ್ತಾ ಇದ್ದೀನಿ, ಅವರು ಅದೇ ರೀತಿ ಪ್ರಯತ್ನ ಮಾಡ್ತಾರೆ. ಆದಷ್ಟು ಬೇಗ ಮಂಜೂರು ಆದ್ಮೇಲೆ ಅವರೇ ನಿಂತ್ಕೊಂಡು ಈ ಜಾಗನ ಬೌಂಡ್ರಿ ಫಿಕ್ಸ್ ಮಾಡಬೇಕು, ಇದನ್ನೆಲ್ಲ ರೆಡಿ ಮಾಡಬೇಕು. ಗಾಳಿ ಗೋಪುರ ಕೊಟ್ಟೋದು ಒಂದೇ ಅಲ್ಲ, ಎಂಟೈರ್ ಜವಾಬ್ದಾರಿಯನ್ನು ತೆಗೆದುಕೊಂಡು ಮಾಡಬೇಕು ಅಂತೇಳಿ ಅವ್ರಿಗೆ ಜವಾಬ್ದಾರಿ ಕೊಡ್ತಾ ಇದ್ದೀನಿ. ಹೌದನಾ? ಮಾಡ್ತಾರೆ. ನಾವೆಲ್ಲ ಒಗ್ಗಟ್ಟಾಗಿದ್ದಾಗೇನೆ ನಮ್ಮ ಶಕ್ತಿ. ಆದ್ರಿಂದ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಬೇಕು. ಜಾಂಬವಂತನವರು ಕೇವಲ ಒಂದು ಮತಕ್ಕೆ ಸೇರಿದವರಲ್ಲ ಅನ್ನೋದನ್ನ ಪುರಾಣಗಳಲ್ಲಿದೆ. ಯಾವ ಪುರಾಣದಲ್ಲೂ ಕೂಡ ಈಗ ರಾಜಣ್ಣ, ನಮ್ಮ ರಾಜಣ್ಣ ಚೆನ್ನಾಗಿ ಹೇಳ್ತಾರೆ, ಜಂಬೂ ದೀಪೆ ಭರತ ಕಂಡೆ ಭರತ ವರ್ಷೆ ಅಂತ. ಮೊದಲು ಜಂಬೂ ದೀಪೆ ಅಂದ್ರೆ ಈ ಭೂಲೋಕನೇ ಜಾಂಬುವನ ಮೂಲ ಅಂತ ಹೇಳ್ತಾರೆ, ಶಾಸ್ತ್ರಗಳೆಲ್ಲ ಹೇಳ್ತಾ ಇದ್ದಾರೆ. ಆದ್ರೆ ಅವರ ಸೇವೆ ಬಹಳ ಮುಖ್ಯ. ಸೀತಾದೇವಿ ಕಳೆದುಕೊಂತಾರೆ ಅರಣ್ಯದಲ್ಲಿ. ಶ್ರೀರಾಮಚಂದ್ರನು ಲಕ್ಷ್ಮಣನು ಬಹಳ ದುಃಖದಲ್ಲಿರ್ತಾರೆ. ಕಿಷ್ಕಿಂಧ ಕಾಂಡಕ್ಕೆ ಬರ್ತಾರೆ. ಅಲ್ಲಿ ಜಾಂಬವಂತನು, ಆಂಜನೇಯನು, ಅಂಗದನು, ವಾಲಿ, ಸುಗ್ರೀವ ಎಲ್ಲ ಇದ್ದಂಥ ಕಾಲದಲ್ಲಿ ಆ ಜಾಂಬವಂತನ ಮಾರ್ಗದರ್ಶನದಲ್ಲಿ ಆಂಜನೇಯನ್ನ ದಕ್ಷಿಣ ದಿಕ್ಕಿಗೆ ನೀನು ಹುಡುಕೊಂಡು ಬರಬೇಕಂತ ಎಲ್ಲ ದಿಕ್ಕುಗಳಿಗೂ ಒಬ್ಬೊಬ್ಬರನ್ನು ಕಳಿಸ್ತಾರೆ. ಆ ಆಂಜನೇಯನು ಸೀತಾದೇವಿಯನ್ನ ಹುಡುಕಿ ಬಂದು ಇಲ್ಲಿ ಶ್ರೀರಾಮಚಂದ್ರನಿಗೆ, ಲಕ್ಷ್ಮಣನಿಗೆ, ಸುಗ್ರೀವನಿಗೆ ಮತ್ತು ಯುವ ರಾಜರಂತ ಅಂಗದನಿಗೆ ಅವರು ವರ್ತಮಾನವನ್ನು ಕೊಡ್ತಾರೆ. ಆ ವರ್ತಮಾನ ಕೊಡೋದೇ ಸುಂದರಕಾಂಡ. ಹೋಗಿ ಸೀತಾದೇವಿ ಲಂಕಾದಲ್ಲಿದ್ದಾರೆ ಅಂತ ಹೇಳಿ ಬಂದು ವರ್ತಮಾನ ಕೊಡುದು. ಆಮೇಲೆ ಒಂದು ಭಾಗದಲ್ಲಿ ಅಂಗದನ ಯುವರಾಜ ವಾಲಿ ಮಗ, ನಾವೇ ಹೋಗಿ ಇವಾಗ ಆಂಜನೇಯ ನೋಡ್ಕೊಂಡ್ ಬಂದಿದ್ದಾನೆ, ನಾವೇ ಹೋಗಿ ಸೀತಾದೇವಿನ ರಾವಣಾಸುರನ ಮೇಲೆ ಯುದ್ಧ ಮಾಡಿ ಜಯಿಸ್ಕೊಂಡ್ ಬಂದ್ಬಿಡೋಣ ಅಂತಾನೆ. ಆಗ ಜಾಂಬುವಂತನು ಸೂಕ್ಷ್ಮವಾಗಿ ಹೇಳ್ತಾನೆ, ಶ್ರೀರಾಮಚಂದ್ರ ನಮ್ಗೆ ಆದೇಶ ಏನ್ ಮಾಡಿದ್ದಾನೆ, ಸೀತಾದೇವಿಯನ್ನ ಹುಡುಕಿ ವರ್ತಮಾನ ತಗೊಂಡ್ ಬನ್ನಿ ಅಂತ ಹೇಳಿದರೆ ಕರ್ಕೊಂಬನ್ನಿ ಅಂತ ನಮ್ಗೆ ಹೇಳಿಲ್ಲ. ಆದ್ರಿಂದ ನಾವು ತಪ್ಪಾಗ್ತದೆ, ಆ ಕೆಲಸ ಮಾಡಬಾರ್ದು. ನಾವು ಅವರಿಗೆ ವರ್ತಮಾನವನ್ನು ತಂದು ಹೇಳಬೇಕೆ ಬಿಟ್ರೆ ನಾವು ಕರ್ಕೊಂಡು ಹೋಗಕ್ಕಾಗಲ್ಲ ಅಂತ ಹೇಳಿ ವಾಪಸ್ ಬಂದು ಅವ್ರಿಗೆ ವರ್ತಮಾನ. ಇಂಥ ವಿಶೇಷವಾದಂಥ ಸೂಕ್ಷ್ಮವಾದ ವಿಷಯಗಳನ್ನ ಈ ತ್ರೇತಾಯುಗದಲ್ಲಿ ಅವರು ಎಷ್ಟೋ ಸಾಕಷ್ಟು ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ರಾಮಾಯಣದಲ್ಲಿ ವಾಲ್ಮೀಕಿ ಎಷ್ಟು ಪವಿತ್ರವಾದ ಗ್ರಂಥವನ್ನು ಪಡೆದಿದ್ದಾರೋ, ಆ ಬರೆದಿರುವಂಥ ಗ್ರಂಥಕ್ಕೆ ಮೂಲ ಇನ್ನೂ ಮೂಲಕ್ಕೆ ಹೋದಾಗ ಜಾಂಬುವಂತರ ಪಾತ್ರ, ಜಾಂಬುವಂತರ ಮಾರ್ಗದರ್ಶನ, ಜಾಂಬುವಂತರ ಒಂದು ಬುದ್ಧಿವಂತನ ಈ ತ್ರೇತಾಯುಗದಲ್ಲಿ ಬಹಳ ಕೆಲಸ ಮಾಡಿದೆ. ಅದಕ್ಕೆ ಅವರು ಇವತ್ತು ಅವರದ ಒಂದು ಜಯಂತಿ ಕಾರ್ಯಕ್ರಮವನ್ನ ಇಲ್ಲಿ ನೀವೆಲ್ಲರೂ ಕೂಡ ಇಷ್ಟೊಂದು ಜನ ಬಹಳ ಅದ್ಭುತವಾಗಿ ಭಕ್ತಿಯಿಂದ ಆರಾಧನೆ ಮಾಡ್ತಾ ಇದ್ದೀರಿ. ತುಂಬಾ ಸಂತೋಷ ನಮಗೆ. ಇನ್ನು ಸಾಕಷ್ಟು ಕೆಲಸಗಳಿದೆ. ನಾನು ಶಾಸಕರಿಗೆ ಹೇಳ್ತಾ ಇದ್ದೀನಿ ಇಂತಿಂಥ ಕೆಲಸಗಳಿದೆ ಅಂತ. ಅವರು ನನ್ನ ಜೊತೆಗೂಡಿ ಈ ಕೆಲಸ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಜಮೀನನ್ನು ಮಂಜೂರು ಮಾಡಿದ ಮೇಲೆ ಇಲ್ಲಿ ಕಮಿಟಿಯನ್ನು ಇಟ್ಕೊಂಡು ನಾವು ಸೀನಪ್ಪನಾಗಲಿ, ನಾರಾಯಣ ಸ್ವಾಮಿ, ವೆಂಕಟೇಶಪ್ಪ ಎಲ್ಲ ಹೆಸರುಗಳು ಹೇಳಿದೆ. ಸೀನಪ್ಪನವ್ರನ್ನ ಅಧ್ಯಕ್ಷರು ಮಾಡಿದ್ದೀವಿ. ಈಗ ನೀವೆಲ್ಲ ಒಗ್ಗಟ್ಟಾಗಿ ಕುಂತ್ಕೊಂಡು ಮಾತಾಡ್ಕೊಂಡು, ನಾರಾಯಣ ಸ್ವಾಮಿ ಹಳಬರಿದ್ದಾರೆ, ವೆಂಕಟೇಶಪ್ಪನವರು ಇಬ್ಬರು ಹಳಬರಿದ್ದಾರೆ, ಚಿಕ್ಕಸ್ವಾಮಿ ಹಳಬರಿದ್ದಾರೆ, ಕೃಷ್ಣಪ್ಪನವರು ಹಳಬರಿದ್ದಾರೆ, ಇಲ್ಲಿ ಸಾಕಷ್ಟು ಜನ ಹಳಬರು ಇದ್ದಾರೆ. ಅವನ್ನೆಲ್ಲ ವಿಶ್ವಾಸ ತಗೊಂಡೋಗಿ ಇದನ್ನ ಒಳ್ಳೆ ರೀತಿ ಬೆಳೆಸ್ಕೊಂಡು ಹೋಗ್ಬೇಕು. ಇದು ಕೇವಲ ಪೂಜೆ ಮಾಡೋದಲ್ಲ, ಮುಂದೆ ಒಂದು ಶೈಕ್ಷಣಿಕವಾಗಿ ಏನು ನಮ್ಮ ಶಾಸಕರು ಹೇಳಿದ್ರು, ವಿದ್ಯಾವಂತರಾಗಬೇಕು, ಗುಣಮಟ್ಟದ ವಿದ್ಯಾಭ್ಯಾಸ ಮಾಡಬೇಕು, ನಾವೆಲ್ಲ ಮುಂದುವರಿಯುವಂತ ಪ್ಲಾನ್ ಕೂಡ ಮಾಡ್ಕೊಳ್ಬೇಕಾಗ್ತದೆ. ಅವು ಮುಂದೆ ಒಂದಾದ ಮೇಲೆ ಒಂದು ಮಾಡೋಣ. ಮೊದಲು ಈ ಕ್ಷೇತ್ರಕ್ಕೆ ಜಮೀನನ್ನ ಸರ್ಕಾರದಿಂದ ಕೃಷ್ಣ ಬೈರೇಗೌಡರು ಸ್ವಂತ ಅವರ ಮಂತ್ರಿಗಳಾಗಿದ್ದು 2-3 ಸಾರಿ DC ಅವರಿಗೆ ಆದೇಶ ಮಾಡಿದ್ದಾರೆ, ತಕ್ಷಣ ಅದನ್ನೆಲ್ಲ ಕಳಿಸ್ಕೊಡ್ಬೇಕಂತ. ಫಾರೆಸ್ಟ್ ಅವ್ರದ್ದು ಒಂದು ಪ್ರಾಬ್ಲಮ್ ಇತ್ತು, ನಾನು ಇಲ್ಲೇ ಒಂದು ಮೀಟಿಂಗ್ ಮಾಡಿದೆ ಫಾರೆಸ್ಟ್ ಅವ್ರಿಗೆ. ಅವರು ಇವತ್ತು ಕೂಡ DCನ ಡಿಸ್ಟ್ರಿಕ್ಟ್ ಫಾರೆಸ್ಟ್ ಆಫೀಸರ್ನ ಇಬ್ಬರನ್ನು ಮಾತಾಡಿದ್ದೀನಿ. ಒಂದು ವಾರದಲ್ಲಿ ಇದಕ್ಕೇನು ಸಂಬಂಧ ಇಲ್ಲ ಫಾರೆಸ್ಟ್ಗೂ ಇದಕ್ಕೆ ಅಂತ ಹೇಳಿ ಕಳಿಸ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಅದು ಕಳಿಸಿದ ಮೇಲೆ ನಾನು ಮತ್ತು ಶಾಸಕರು ಸೇರಿ ಇದರಲ್ಲಿ ಜಾಗವನ್ನು ಮಂಜೂರು ಮಾಡಿದ ಮೇಲೆ ಮತ್ತೆ ವಿಶೇಷವಾಗಿ ಶಾಸಕರ ಜವಾಬ್ದಾರಿ ತೆಗೆದುಕೊಂಡು ಈ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾರೆ ಅಂತ ನಾನು ಆಶಾಭಾವನೆಯಿಂದಿದ್ದೇನೆ. ಶಾಂತಿಯಿಂದ, ಒಗ್ಗಟ್ಟಿನಿಂದ ಮುಂದಿನ ಮಕ್ಕಳ ಭವಿಷ್ಯಕ್ಕೆ ಯೋಚನೆ ಮಾಡಿ. ಮುಂದಿನ ಮಕ್ಕಳ ಭವಿಷ್ಯ, ಅವರು ಒಳ್ಳೆ ವಿದ್ಯಾವಂತರಾಗಬೇಕು, ಗುಣಮಟ್ಟ ವಿದ್ಯಾವಂತರಾಗಬೇಕು, ನಾಗರಿಕತೆ ಬರಬೇಕು, ನಾವು ಸ್ವಾಭಿಮಾನವಾಗಿ ಬದುಕಬೇಕು. ಮುಂದುವರೆದಂಥ ಸಮಾಜಗಳ ಜೊತೆಯಲ್ಲಿ ವಿಶ್ವಾಸ ಮೂಡಿಸಿ ಅವರು ನಡೆದಂಥ ದಾರಿಯಲ್ಲಿ ನಡೆಯುವಂತ ಕಲಿತಾಗ ನಾವು ಒಳ್ಳೆಯವರಾಗ ಸಾಧ್ಯವಾಗ್ತದೆ. ಆ ಕೆಲಸವನ್ನು ಮಾಡ್ತೀರಿ ಅಂತ ನಾನು ಆಶಾಭಾವನೆಯಿಂದಿದ್ದೀನಿ. ಇವತ್ತು ವಿಶೇಷವಾಗಿ ಶಂಕರಣ್ಣ ನಿರಂತರ ತನ್ನ ಜೀವನದಲ್ಲಿ 35-40 ವರ್ಷ ಈ ಸಮಾಜಕ್ಕೆ ಸುಧಾರಣೆಗಾಗಿ, ಸಮಾಜಕ್ಕಾಗಿ ಹೋರಾಟ ಮಾಡಿದೆ. ಇವತ್ತು ಅವ್ರು ಬಂದರೆ ನಮ್ಗೆ ತುಂಬಾ ಸಂತೋಷ ಆಗಿದೆ. ಅವರಿಗೆ ಅಭಿನಂದನೆಗಳು ತಿಳಿಸ್ತಾ, ಇದು ಆದಿ 2000 ಇತಿಹಾಸ, 2000 ವರ್ಷಗಳ ಇತಿಹಾಸ ಇರುವಂತ ಕಡಪ ಮಠ, ಕಡಪ ಮಠದ ವ್ಯಾಪ್ತಿ ದಕ್ಷಿಣ ಕರ್ನಾಟಕ ಎಲ್ಲಾನು ಸೇರ್ತದೆ. ಚಿತ್ರದುರ್ಗವರೆಗೂ ಕೂಡ ಈ ಮಠ 2000 ವರ್ಷದ ಮಠ ಚರಿತ್ರೆ ಇದೆ. ಆ ಮಠಕ್ಕೆ ಸಂಬಂಧಪಟ್ಟವರು ಆನಂದಮುನಿ ಸ್ವಾಮೀಜಿಯವರು. ಅವರದು ಆನೇಕಲ್ನಲ್ಲಿದೆ, ಶ್ರೀನಿವಾಸಪುರದಲ್ಲಿದೆ, ಇಲ್ಲಿ ಇದೆ, ಎಲ್ಲ ಕಡೆ ಕೂಡ ಅವರ ಗುರುತುಗಳಿದೆ. ಅವರು ಇವತ್ತು ಈ ಮಠಕ್ಕೆ ನಮಗೆ ಮಠಾಧಿಪತಿಗಳಾಗಿ ಇಲ್ಲಿ ಆಶೀರ್ವಾದ ಮಾಡ್ಲಿಕ್ಕೆ ಬಂದಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಅವರನ್ನ ನಾವು ಗೌರವವಾಗಿ ನಡ್ಕೊಳ್ಬೇಕು. ಮತ್ತು ಅವರ ಮೂಲ ಇದೆ, ಇದಕ್ಕೆ ಶಕ್ತಿ ಬಹಳ ಇದೆ, ಅದು ಹೇಳಕ್ಕೆ ಸಾಧ್ಯವಿಲ್ಲ. ಭಕ್ತಿ ಇದ್ರೆ ಆ ಶಕ್ತಿ ಪ್ರದರ್ಶನ ಆಗ್ತದೆ. ಭಕ್ತಿ ಇರಬೇಕು, ಭಕ್ತಿಯನ್ನ ತೋರಿಸ್ಬೇಕಾಗ್ತದೆ. ಅದಕ್ಕೆ ಆನಂದಮುನಿ ಸ್ವಾಮಿಗಳು ಇದು ಇತಿಹಾಸನ ಹೇಳ್ತಿದ್ರು. ನಮ್ಮ ಸಮಯ ಅಭಾವದಿಂದ ಮಾಡೋಕ್ಕಾಗಿಲ್ಲ. ಈ ಎಲ್ಲ ಒಂದು ಹಂತ ಹಂತವಾಗಿ ಅಭಿವೃದ್ಧಿ ಕೆಲಸಗಳಿಗೆ ದಾರಿಯಾಗಿದೆ. ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಇಡೀ ಸರ್ಕಾರ ಮತ್ತು ಕಂದಾಯ ಇಲಾಖೆ ಸಚಿವರಾದಂಥ ಕೃಷ್ಣ ಬೈರೇಗೌಡರು ಕೂಡ ಸಂಪೂರ್ಣವಾಗಿ ಇದರ ಬಗ್ಗೆ ಈಗಾಗಲೇ ಗುಡಿಬಂಡದಲ್ಲಿ 3 ಎಕರೆ ಜಮೀನನ್ನ, ಎಣ್ಣೆ ಸ್ವಾಮಿ, 3 ಎಕರೆ ಜಮೀನನ್ನ ಸ್ವಾಮಿಗಳಲ್ಲಿ ಒಂದು ಭಾಗ ಬ್ರಾಂಚ್ ಮಾಡ್ಬೇಕಂದಾಗ 3 ಎಕರೆ ಜಮೀನನ್ನು ಮಂಜೂರು ಮಾಡಿಕೊಟ್ಟಿದ್ದಾರೆ. ಈ ಮಠಕ್ಕೆ ಕೂಡ ಅವರ ಜಮೀನು ಮಂಜೂರು ಆಗ್ತಾನೆ. ಕೃಷ್ಣ ಬೈರೇಗೌಡರನ್ನು ಕೂಡ ಕರ್ಕೊಂಡ್ ಬರ್ತೇನೆ. ಆಗ ನಮ್ಮ ಮಂಜುನಾಥಣ್ಣವರು ಕೂಡ ಇದರ ಜವಾಬ್ದಾರಿ ವಹಿಸ್ಕೊಂತೀನಿ ಅಂತ ಹೇಳಿದ್ದಾರೆ. ತಮ್ಗೆಲ್ಲ ಒಳ್ಳೇದಾಗ್ಲಿ, ಶ್ರದ್ಧಾ ಭಕ್ತಿಯಿಂದ ಕೆಲಸ ಮಾಡ್ರಿ. ರಾಜಕೀಯದಲ್ಲಿ ಕುಣಿತಾರಲ್ಲ, ಕುಣಿಯೋದು ಕೂಗೋದು ನಾಳೆ ಯಾವ ಕಾಣಿಸ್ಕೊಂಡು ಡಿಸಿಪ್ಲಿನ್ ಸೌಂಡ್ ಮಾಡಬಾರ್ದು, ಸುಮ್ಮನೆ ಇರಬೇಕು. ಬಂದವ್ರನ್ನ ಮರ್ಯಾದೆ ಕರ್ಕೊಂಡೋಗಿ ಪೂಜೆ ಮಾಡಿ, ಅವ್ರ ಮೇಲೆ ಬಿದ್ದು ನೂರಾರು ಜನ ಒಳಗಡೆ ಯಾಕೆ ಬರ್ಬೇಕು? ಅವಾಗ ನಿಲ್ಲಿಸ್ಬೇಕು ಜನ. ಅವಾಗ ನಿಲ್ಲಿಸ್ಬೇಕು. ನಿಲ್ಲಿಸ್ಬಿಟ್ಟು ಬಂದಿರೋ VIPs ಯಾರೇ ಬಂದಿಲ್ಲ, ಒಂದು 10 ಜನ ಬಂದಿರ್ತಾರೆ, ಅವ್ರಿಗೆ ಮರ್ಯಾದೆ ಕರ್ಕೊಂಡು ಹೋಗಿ ಪೂಜೆ ಮಾಡಿಸಿ ಕಳಿಸುವಂಥದ್ದನ್ನು ಕಲ್ಕೊಂಬೇಕು. ಎಷ್ಟು ದೇವಸ್ಥಾನ ಎಲ್ಲ ನೋಡಿದ್ದೀರಿ ನೀವು, ಈ ರೀತಿ ಯಾರಾದ್ರೂ ಮಾಡ್ತಾರಾ? ಬದಲಾವಣೆ ಆಗ್ಬೇಕು. ಅದಕ್ಕೆ ಯುವಕರಲ್ಲಿ ವಿಶೇಷವಾಗಿ ಮನವಿ ಮಾಡ್ತೀನಿ, ನೀವೆಲ್ಲ ಕೂಡ ಸದ್ಭಕ್ತರಾಗಬೇಕು, ಸನ್ಮಾರ್ಗದಲ್ಲಿ ನಡಿಬೇಕು, ಮಕ್ಕಳ ಭವಿಷ್ಯನ ರೂಪಿಸೋದಕ್ಕೆ ಒಂದು ಕಾರ್ಯಕ್ರಮ ಪ್ಯಾರಲಲ್ ಆಗಿ ಮಾಡ್ಕೊಳ್ಬೇಕು ಅಂತ ಹೇಳಿ ಆದಿಜಾಂಬ ದೇವರು ಏನಿದ್ದಾರೆ, ಅವರು ಇಡೀ ಜಗತ್ತಿನ ದೇವರು, ಜಗತ್ತಿನ ರಾಜ್ಯ ರಾಷ್ಟ್ರದಲ್ಲ, ಜಗತ್ತಿನ ಆದಿಜಾಂಬವರು ಗುರು. ಅವರಿಗೆ ನಾವು ಪ್ರಣಾಮಗಳನ್ನು ಸಲ್ಲಿಸ್ತಾ ನಮ್ಗೆ ಇನ್ನಷ್ಟು ಶಕ್ತಿಯನ್ನು ಕೊಡಲಿ ಅದನ್ನ ಬೆಳೆಸೋದಕ್ಕೆ ಅಂತ ಹೇಳಿ ನನ್ನ ಮಾತು ವಿರಾಮವನ್ನು ಕೊಡ್ತೀನಿ. ಜೈ ಹಿಂದ್, ಜೈ ಹಿಂದ್.